ಈ ಹೊತ್ತಿಗೆ ಈ ಪ್ರಕರಣವನ್ನು ಕೈಗೆತ್ತಿಕೊಂಡು ಬಂಧನ ಇವೆಲ್ಲ ನಡೀತಾ ಇದ್ದೇವೆ ಅಂತಂದರೆ ಇದು ಯಾರಿಗಾದರೂ ಕಾಣುವಂತಹದ್ದು. ನಡೀತಾ ಇರುವ ಎಲ್ಲ ಪ್ರಕ್ರಿಯೆಯನ್ನು ವಿರೋಧಿಸಬೇಕು ಅನ್ನುವ, ಹಿಂದೂ ಭಕ್ತರನ್ನು ಮಟ್ಟ ಹಾಕಬೇಕು ಅಂತ ಆ ಮನಸ್ಸಿನ ಸ್ಥಿತಿಯಲ್ಲಿ, ಮನೋಸ್ಥಿತಿಯಲ್ಲಿ, ಮನಸ್ಥಿತಿಯಲ್ಲಿ ಈ ಪ್ರಕ್ರಿಯೆಗಳು ನಡೀತಾ ಇದ್ದಾವೆ ಅಂತ ಭಾವನೆ ಬರ್ತಾವೆ. ಹಾಗಾಗಿ ಆ ತಪ್ಪಿತಸ್ಥರಿಗೆ ಖಂಡಿತವಾಗಿ ಶಿಕ್ಷೆ ಆಗಬೇಕು. ತಪ್ಪು ಮಾಡಿದ್ದು ಹೌದಾದರೆ ಶಿಕ್ಷೆ ಆಗಬೇಕು. ಯಾರು ಕೂಡ ಅದನ್ನು ಅಲ್ಲಗಳೆಯಲು ಸಾಧ್ಯ ಇಲ್ಲ. ಈ ಹೊತ್ತಿಗೆ ಅದನ್ನು ಮೇಲೆತ್ತಿದಾಗ ಯಾರಿಗಾದರೂ ಲೋಕದಲ್ಲಿ ಕಾಣುವುದು ಹಿಂದೂ ಭಕ್ತರನ್ನು ಮಟ್ಟ ಹಾಕಬೇಕು. ಹಾಗಾಗಿ ಆ ಭಾವನೆ ಒಮ್ಮೆ ಪ್ರಜೆಗಳಲ್ಲಿ ಬಂತು ಅಂತಾದರೆ ಇವೆಲ್ಲ ತುಂಬ ಕೋಲಾಹಲಕ್ಕೆ ಕಾರಣ ಆಗತ್ತೆ. ಹಾಗಾಗಿ ಹಾಗಾಗದಂತೆ ಸರ್ಕಾರ ಮುಂದಡಿ ಇಡುವುದು ಅದು ಉತ್ತಮ ಅಂತ ನಮ್ಮ ಸೂಚನೆ.